ಆಯ್ದುಕೊಂಡಿದೆ. ಮುಂದಿನ ಪಂದ್ಯಕ್ಕಾಗಿ High School Friends versus Sridevi Chankadkal. ಎರಡು ತಂಡದ ನಾಯಕರ ಟಾಸ್ಗಾಗಿ ಎಂಟ್ರೆನ್ಸ್ ಬಳಿ ಆಗಮಿಸಿಕೊಳ್ಳಿ.
ಹೌದು, ತಿರುಮಲ ಗೌಡಂಜ ತಿರುಮಲ ಎಲ್ಲಿದ್ರು ಬರ್ಬೇಕು.
ದಾಳಿಯಲ್ಲಿ ಅದರ ಸಂಖ್ಯೆ 10ರ ಆಟಗಾರ ಭರತ. ಶಂಭು ಲಿಂಗೇಶ್ವರ ಕೋಡಿಗದ್ದೆ ಬಿ ಅಂಕಣದಲ್ಲಿ. ವಾಪಸ್ ಸ್ಥಾನಕ್ಕೆ ದಿವಾಕರ್ ಸರ್ ಎಲ್ಲಿದ್ರು ಆದಷ್ಟು ಬೇಗ ಅಂಕಣದ ಒಳಗಡೆ ಆಗಮಿಸಿಕೊಳ್ಬೇಕು. Diwakar sir. Third raid. It's a do or die. ಮಾಡು ಇಲ್ಲವೇ ಮಡಿ ದಾಳಿಗೆ. ಅಂಕ ತರಲೇಬೇಕಾದಂತ ಪರಿಸ್ಥಿತಿ. ಹೈಸ್ಕೂಲ್ ಫ್ರೆಂಡ್ಸ್ ಹಾಗೂ ಶ್ರೀದೇವಿ ಚನ್ಕಡ್ಕಲ್ ತಂಡದ ಕ್ಯಾಪ್ಟನ್ ನಿಮಗಾಗಿ ಸಂಘಟಕರು ಕಾಯ್ತಾ ಇದ್ದಾರೆ. ಟಾಸಿಗಾಗಿ ಬರಬೇಕು. Sridevi Chankadkal versus High School Friends. ಟಾಸಿಗಾಗಿ ಬನ್ನಿ, ಎಂಟ್ರೆನ್ಸ್ ಬಳಿ ಟಾಸಿಗಾಗಿ ಬನ್ನಿ. Third raid. It's a do or die. ಮಾಡು ಇಲ್ಲವೇ ಮಡಿ, ಒಂದಂಕ ಪಡಿ. ಮೂರು ದಾಖಲಾಗ್ತಾ ತಂಡದ ಅಂಕಗಳು
1-1, ಸಮಬಲದ ಹೋರಾಟ.
ಸಮಬಲ, ಸಮಬಲ, 1-1ರಲ್ಲಿ ಸಮಬಲ, 1-1ರಲ್ಲಿ ಸಹ. ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ ಎರಡು ತಂಡದ ಆಟಗಾರರ, ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ. ಮತ್ತೆ ದಾಳಿಯಲ್ಲ ಭರತ, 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 ಭರತನ ಬಂಧನವಾಗಿದೆ. ಮತ್ತೊಂದು ಅಂಕದ ಸೇರ್ಪಡೆ. ರೈಟಲ್ಲಿ ಗಣೇಶ, 777 ಜೆರ್ಸಿ ನಂಬರ್. ಇಲ್ಲಿ ಸೋಲು ಟ್ಯಾಕಲ್ ಮಾಡುವ ಪ್ರಯತ್ನ, ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ತಂಡದ ಅಂಕಗಳು
3-1 in favour of Kodigadde.
3-1 in favour of Kodigadde. ಎರಡಂಕದ ಮುನ್ನಡ 3-1ರಲ್ಲಿ.
ಎಸೆದ ಒಂದರಲ್ಲಿ ಸೂಪರ್ ರೈಡ್. ಸೂಪರ್ ರೈಡ್. ನಾಲ್ಕು ಟಚ್ ಪಾಯಿಂಟ್, ಒಂದು ಬೋನಸ್. ಸೂಪರ್ ರೈಡ್ ಗಿಂತ ಜಾಸ್ತಿ. ನಾಲ್ಕು ಟಚ್ ಪಾಯಿಂಟ್, ಒಂದು ಬೋನಸ್. ರೈಡ್ ಅಲ್ಲಿ ಗಣೇಶ. UNB ಅಂಕಣದಲ್ಲಿ. ಮುಂದಿನ ಪಂದ್ಯಾಟಕ್ಕಾಗಿ ಆದಷ್ಟು ಬೇಗ ಬರುವ ತಯಾರಿಯಲ್ಲಿರಬೇಕು.
UNB A.
ए, कितेर तडकेल्लो ए काय?
ಮುಂದಿನ ಪಂದ್ಯಾಟಕ್ಕಾಗಿ ಹೈಸ್ಕೂಲ್ ಫ್ರೆಂಡ್ಸ್ ಶ್ರೀದೇವಿ ಜನ್ಕಡ್ಕಲ್ ಟಾಸಿಗಾಗಿ ಬನ್ನಿ. ನೀವು ಬರದೇ ಹೋದಲ್ಲ, ಯಾವ ತಂಡ ಅಂಗಣದ ಒಳಗಡೆ ಪ್ರಥಮವಾಗಿ ಆಗಮಿಸುತ್ತದೆಯೋ ಆ ತಂಡಕ್ಕೆ ಒಂದು ಟೆಕ್ನಿಕಲ್ ಪಾಯಿಂಟ್ ಕೊಡಲಾಗುವುದು. ಎಂಟ್ರೆನ್ಸ್ ಬಳಿ ನಿಮಗಾಗಿ ಸಂಘಟಕರು ಕಾಯ್ತಾ ಇದ್ದಾರೆ. ಶ್ರೀದೇವಿ ಜನ್ಕಡ್ಕಲ್ ತಂಡದ ಕ್ಯಾಪ್ಟನ್ ಬರಬೇಕು. ನಿಮಗಾಗಿ ಹೈಸ್ಕೂಲ್ ಫ್ರೆಂಡ್ಸ್ ತಂಡದ ಕ್ಯಾಪ್ಟನ್ ಕಾಯ್ತಾ ಇದ್ದಾರೆ. ಶ್ರೀದೇವಿ ಜನ್ಕಡ್ಕಲ್ ಕ್ಯಾಪ್ಟನ್ ಬನ್ನಿ. ಹೈಸ್ಕೂಲ್ ಫ್ರೆಂಡ್ಸ್ ತಂಡ ಈಗಾಗಲೇ ಆಗಮಿಸಿಕೊಳ್ತಾ ಇದೆ ಕ್ಯಾಪ್ಟನ್.
UNBA 6, Shambhulingeshwara Kodigadde 5.
Entrance ಅಂತ ಬರ್ಬೇಕು high school friends captain. Sridevi Jankadkal ತಂಡದ ಕ್ಯಾಪ್ಟನ್ ಬನ್ನಿ. S Mahesh.
7-5 in favour of UNBA.
ರೈಟ್ನಲ್ಲಿ ಚಂದ್ರು. ಎಸ್ ಚಂದ್ರು. ಚಂದ್ರ ಆಕಾಶದಲ್ಲಿ ಆ ಚಂದ್ರ ಆದರೆ ಬಂಗಡೆಯಲ್ಲಿ ಈ ಚಂದ್ರ. ಮುಂದಿನ ಪಂದ್ಯದ ಟಾಸಿನ ಮುಗಿದಿದೆ. ಟಾಸಿನ ಬಾಯ್ ಶ್ರೀದೇವಿ ಜನ್ಕಡ್ಕಲ್ ಚಾಯ್ಸ್ ಟು ಕೋರ್ಟ್ ಅನ್ನು ಆಯ್ದುಕೊಂಡಿದೆ. ಕೊನೆಯ 2 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ 2 ಮಿನಿಟ್ಸ್. 120 ಸೆಕೆಂಡ್ಗಳ ಆಟ ಮಾತ್ರ ಬಾಕಿ ಇದೆ. Last 2 minutes. Third round. It's a do or die. ಯಾ ಕರೋ ಯಾ ಮರೋ, ಮಾಡು ಇಲ್ಲವೇ ಮಡಿ, ಒಂದು ಅಂಕ ಪಡಿ, ಇಲ್ಲದೆ ಹೋದರೆ ಅಂಕಣದಿಂದ ಹೊರನಡಿ. ಸುತ್ತವಾದ ಟ್ಯಾಕಲ್ ಆಗ್ತಾ ಇದೆ. Super tackle, 2 points.
ಸಮಬಲದ ಹೋರಾಟ 7-7.
7-7ರಲ್ಲಿ ಸಮಬಲ, ಸಮಬಲ.
ಇದೀಗ ಮತ್ತೆ 8-7, 1 point lead. ಕೊನೆಯ ಒಂದು ನಿಮಿಷದ ಆಟ ಮಾತ್ರ ಬಾಕಿದೆ. Last 1 minutes. ಈ ಒಂದು ನಿಮಿಷದಲ್ಲಿ
8-7 in favour of UNBA.
8-7ರಲ್ಲಿ. ಕಬಡ್ಡಿಯಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು. ಕಬಡ್ಡಿಯಲ್ಲಿ ಶಕ್ತಿಗಿಂತ ಯುಕ್ತಿ ಮೇಲಂತ. 7-8. ಒಂದೇ ಒಂದು ಅಂಕದ ಮುಂದಡ. ಈ ಪಂದ್ಯದ ತೀರ್ಪುಗಾರರಾಗಿ ಹರ್ಷ ಸರ್ ಅವರು, ಹಾಗೆ ಇನ್ನೊಂದು ಕಡೆ ಉಮೇಶ್ ಭಟ್ಕಳ. ಮುಂದಿನ ಪಂದ್ಯಕ್ಕಾಗಿ ಹೈಸ್ಕೂಲ್ ಫ್ರೆಂಡ್ಸ್ ಶ್ರೀದೇವಿ ಜನ್ಕಡ್ಕಲ್, ಈಶ್ವರ ವಾಪಸಾತಿ.
8-8ರೊಂದಿಗೆ ಸಮಬಲದ ಹೋರಾಟ.
ರೈಟ್ನಲ್ಲಿ ಚಂದ್ರು. ಎಲ್ಲಿಗೆ ಪಂದ್ಯ ಮುಕ್ತಾಯಗೊಂಡಿದೆ. ಭುವನೇಶ್ವರಿ SSV boys ಆದಷ್ಟು ಬೇಗ ಪೂರ್ವ ತಯಾರಿಯಲ್ಲಿದೆ. First raid. First raid Chandru, UNB A ತಂಡದ ಪರವಾಗಿ. ಒಂದಂಕದ ಸೇರ್ಪಡೆ ಆಗ್ತಾ ಇದೆ. ಫಸ್ಟ್ ರೈಡ್ ಶಂಭುಲಿಂಗೇಶ್ವರ ಕೋಡಿಗದ್ದೆ ತಂಡದ ಪರವಾಗಿ ಫಸ್ಟ್ ರೈಡ್.
2-0 in favour of UNBA.
Second raid. ಪ್ರಥಮ ಬಾಕ್ ಲೈನ್ ಬೋನಸ್ ಆಗಿರ್ತದೆ ಈ ಪಂದ್ಯದಲ್ಲಿ. Second raid, tackle. Second raid.
1-2.
Second raid Shambhulingeshwara Kodigadde B ತಂಡದ ಪರವಾಗಿ ಸೆಕೆಂಡ್ ರೈಡ್. 1-2, 1-2. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ.
2-2.
ಮೂರನೇ ದಾಳಿ, ಮೂರನೇ ದಾಳಿ, ಮೂರನೇ ದಾಳಿ UNB ತಂಡದ ಪರವಾಗಿ. ಪ್ರಥಮ ಬಾಕ್ ಲೈನ್ ಬೋನಸ್ ಆಗಿರ್ತದ. ಟ್ಯಾಕಲ್.
3-2ರೊಂದಿಗೆ ಪಂದ್ಯ.
ಮೂರನೇ ದಾಳಿ, ಮೂರನೇ ದಾಳಿ.
ಎಸ್, ಮೂರನೇ ದಾಳಿ ಗಣೇಶ್. ಎಸ್, ಮೂರನೇ ದಾಳಿ. ಒಂದು ಬೋನಸ್ ನಾಲ್ಕನೇ ದಾಳಿಗೆ. Fourth raid.
4-2.
In favour of Kodigadde.
Kodigadde.
It's anti cross. 1 point, raider safe.
3-4ರಲ್ಲಿ ಪಂದ್ಯ.
ನಾಲ್ಕನೇ ದಾಳಿ. ನಾಲ್ಕನೇ ದಾಳಿ. ಎಸ್, ಐದನೇ ದಾಳಿ. 5 ರೈಡ್.
5-3.
In favour of Kodigadde. 5. ಇದೀಗ ಲಾಸ್ಟ್ ರೈಡ್. ಸ್ಕೋರ್
4-5.
Last raid. ಇಲ್ಲಿ ಈ ತಂಡದ ಆಟಗಾರರನ್ನು ಟ್ಯಾಕಲ್ ಮಾಡಿದ್ರೆ ಮತ್ತೆ ಗೋಲ್ಡನ್ ರೈಡ್. ಒಂದು ಅಂಕದ ಮುನ್ನಡೆ. ಗೋಲ್ಡನ್ ರೈಡ್ ಆಗುವ ಸಾಧ್ಯತೆ. ಯಾವ? ಎಸ್, ಒಂದೇ ಒಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಈ ಮೂಲಕ.